Hello, good morning, welcome back to another vlog. ಇವತ್ತು ಸಂಡೇ ಗೈಸ್, ಹತ್ತೊಂಬತ್ತನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಹತ್ತುವರೆ ಆಗ್ತಾ ಬಂತು. ಸೊ ಇವತ್ತು ಜಿಮ್ ಇರಲಿಲ್ಲ, ಹಾಗಾಗಿ ಲೇಟ್ ಏಳೋಣ ಅಂತ ಅಂದ್ಕೊಂಡಿದ್ದೆ. ಅಲಾರಾಮ್ ಕೂಡ ಆಫ್ ಮಾಡಿದ್ದೆ ನಾನು. ಬಟ್ ಸ್ಟಿಲ್ ರಜೆ ಇದ್ದ ದಿವಸ ಬೇಗ ಎಚ್ಚರ ಆಗುತ್ತೆ ನನಗೆ. ಹಾಗಾಗಿ ಮತ್ತೆ ನಿದ್ದೆ ಬಂದಿಲ್ಲ. ಸ್ವಲ್ಪ ಹೊತ್ತು ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಕೂತ್ಕೊಂಡೆ, ಮತ್ತೆ ಎದ್ದೆ ಗೈಸ್ ನಾನು ಎಂಟು ಗಂಟೆಗೆಲ್ಲ ಎದ್ದೆ. ಆ, ಇವತ್ತು ಜಿಮ್ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಫುಲ್ ಮನೆ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಎಲ್ಲ ಹಾಗಾಗಿ ಇದೆ, ಐರನ್ ಸ್ಟ್ಯಾಂಡೆಲ್ಲ ಅಲ್ಲೇ ಇದೆ ಗೈಸ್, because ಅತ್ತೆದೊಂದು ಸಾರಿ ಇತ್ತು, ಅದನ್ನ ಐರನ್ ಮಾಡಿ ಕೊಟ್ಟೆ, ಇವಾಗ ಪ್ಲೀಟ್ಸ್ ಮಾಡಿ ಕೊಟ್ಟೆ. ಸೊ ಇವಾಗ ಆ, ಮನೆದು ಏನು ಬೋರ್ಡ್ ಇದೆ ಗೈಸ್, ಅದೆಲ್ಲ ಹೋಗಿದೆ. ಲೈಕ್ ಅದು ನಾವು ಡಬಲ್ ಸೈಡ್ ಗಮ್ ಟೇಪಲ್ಲಿ ಹಾಕಿರೋದು, ಹಾಗಾಗಿ ಅದನ್ನೆಲ್ಲ ಇವಾಗ ಫಿಕ್ಸ್ ಮಾಡು ಅಂತ ಅಂದ್ಕೊಂಡಿದ್ದೇನೆ. ಅಣ್ಣ ಬೆಂಗಳೂರು ಹೋಗೋಕ್ಕಿಂತ ಮುಂಚೆ ಫಿಕ್ಸ್ ಮಾಡಿ ಹೋಗಿದ್ದ, ಬಟ್ ಅದು ಮಳೆಗೆ ಅಲ್ವಾ, ಲೈಕ್ ಬಿದ್ದೋಗಿದೆ. ಅದೆಲ್ಲ ಹಾಕಿ ಫುಲ್ ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವಾಗ ನಾನು ಮೊಬೈಲ್ ಇಟ್ಟಿರೋದು ನನ್ನ ಟ್ರೈಪಾಡ್ ಗೈಸ್, ಹಳೇ ಟ್ರೈಪಾಡ್, ಅದರಲ್ಲಿ ಸೆಲ್ಫ್ ಮೇಲಿತ್ತು ರೂಮಿದ್ದು. ಅದನ್ನ ತೊಗೊಂಡು ಬಂದು ಅದು ಲೈಕ್ ಅದು ಹೋಲ್ಡರ್ ಇದೆ ಅಲ್ವಾ, ಮೊಬೈಲ್ ಹೋಲ್ಡರ್ ಇಲ್ಲಿ ಹಾಕೋದು, ಅದು ಕಟ್ಟಾಗಿ ಹೋಗಿದೆ. ಸೊ ಅದಕ್ಕೇನೋ ಒಂದು ಜುಗಾಡ್ ಮಾಡಿದ್ದೇನೆ ಇವಾಗ. ಆ ಕಟ್ಟಿ ನನ್ನ ಸೆಲ್ಫಿ ಸ್ಟಿಕ್ ಇದೆ ಅಲ್ಲ, ಅದನ್ನ ಕಟ್ಟಿ ಅದಕ್ಕೆ ಟ್ರೈಪಾಡ್ಗೆ ಕಟ್ಟಿ ಏನೋ ಮ್ಯಾನೇಜ್ ಮಾಡಿದ್ದೇನೆ, because phone hold ಮಾಡಬೇಕಲ್ಲ. ಯೂಶ್ವಲಿ ನಾನು ಮೊಬೈಲ್ನೆಲ್ಲ ಲೈಕ್ ಕಿಟಕಿದು ಇದಿದೆಲ್ಲ, ಒಂದು ನಿಮಿಷ ತೋರಿಸ್ತೇನೆ. ಇಲ್ಲಿ ಗೈಸ್ ಕಿಟಕಿದು ಇದಿದೆಲ್ಲ ಇಲ್ಲಿ ಹಾಕಿ ಇಲ್ಲಿ ಹಾಕಿ ರಬ್ಬರ್ ಹಾಕಿ ಫಿಕ್ಸ್ ಮಾಡಿ ಏನೋ ಮಾಡ್ತಿದ್ದೆ. ಈ get ready with me video ಎಲ್ಲ ನಾನು ಇಲ್ಲೇ ಜಾಸ್ತಿ ಮಾಡೋದು. ಸೊ ಹಂಗೆ ಮಾಡ್ತಿದ್ದೆ. ಬಟ್ ಐಫೋನ್ ಆಗಿರೋದ್ರಿಂದ ಸ್ವಲ್ಪ ಬೇಡ, ಏನಾದರೂ ಸ್ಕ್ರ್ಯಾಚಸ್ ಆಗುತ್ತೆ ಬಿದ್ದು ಹೋದ್ರೆ ಅಂತೇಳಿ ಭಯ ಆಗುತ್ತೆ. ಸೊ ಹಾಗಾಗಿ ಟ್ರೈಪಾಡ್ ರಪ್ಪ ನೆನಪಾಯಿತು ನನಗೆ, ಹಾಗೆ ಜುಗಾಡ್ ಮಾಡಿದ್ದೇನೆ, ತೋರಿಸ್ತೇನೆ ಹೆಂಗೆ ಮಾಡಿದ್ದೇನೆ ಅಂತೇಳಿ. ಆ್ಯಂಡ್ ಹೊಸ ಟ್ರೈಪಾಡ್ ತೊಗೋಬೇಕು ಗೈಸ್. ಬ್ರೇಕ್ಫಾಸ್ಟ್ ಆಯಿತು ಆ್ಯಂಡ್ ಡೈಲಿ ವ್ಲಾಗ್ ಶುರು ಮಾಡು ಅಂತೇಳಿ ಮಾಡಿದ್ದೀನಿ. ಯಾ, let's go, start ಮಾಡೋಣ. Keep watching. And nail polish ನೋಡಿ ಗೈಸ್, ಇದು ಚೇಂಜ್ ಮಾಡಿದೆ ನಾನು, ಹೇಗೆ ಕಾಣ್ತದೆ? ಈ ಥರ ನ್ಯೂಡ್ ಕಲರ್ ನಂಗೆ ಇಷ್ಟ ಗೈಸ್, ಸಖತ್ ಇಷ್ಟ. ಆ್ಯಂಡ್ ಸ್ವಲ್ಪ ಇವತ್ತು ಉಗುರು ಕೂಡ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ ನಾನು. ಯೂಶ್ವಲಿ ಉಗುರು ಬಿಡೋದೇ ಇಷ್ಟ ಇಲ್ಲ ನನಗೆ. ನೋಡೋಣ, ಕಟ್ ಮಾಡೋಣ ಸ್ವಲ್ಪ ಆಮೇಲೆ. ಓಕೆ, ಕೆಲಸ ಎಲ್ಲ ಆಗಲಿ. So let's start guys. ಅಲ್ಲಿ ಪ್ಲೇಸ್ ಮಾಡಿದ್ವಿ ಗೋಡೆಯಲ್ಲಿ ಈ ನೇಮ್ ಬೋರ್ಡ್ನ, ಬಟ್ ಅದು ನಾವು ಇಲ್ಲಿ ಎರಡು ತೂತ ಇದೆಲ್ಲ ಗೈಸ್, ಅದಕ್ಕೆ ನಾವು ಏನು ಫಿಕ್ಸ್ ಮಾಡಿರಲಿಲ್ಲ, ಗೋಡೆ ಹಾಳಾಗುತ್ತೆ ಆ ಥರ. ಸೊ ಅದಕ್ಕೆ ಡಬಲ್ ಸೈಡ್ ಗಮ್ ಟೇಪ್ ಹಾಕಿ ಅಂಟಿಸಿದ್ವಿ, ಅದು ಯಾಕೋ ಹೋಗಿದೆ. ಸೊ ಇವಾಗ ನಾವು ಅಂಟ್ಸೋಣ. ಓಕೆ, let's go. ಇವಳು ನೋಡಿ ಇಲ್ಲಿ ಚಿನ್ನು ಮರಿ ಕೂತಿದ್ದಾಳೆ ಗೈಸ್, ತೋರಿಸ್ತೇನೆ ಒಂದು ನಿಮಿಷ, ವೆಯ್ಟ್. ನಂಗೆ ಭಯ ಆಗುತ್ತೆ ಮೊಬೈಲ್ ಬೀಳುತ್ತೆ ಅಂತೇಳಿ. ಸಿ, ಒಂದು ನಿಮಿಷ, ಎಲ್ಲಿದ್ದಾಳೆ ಇವಳು? ಅಯ್ಯಯ್ಯೋ ಕಾಣ್ತಿಲ್ಲ ಗೈಸ್, ಆಮೇಲೆ ತೋರಿಸ್ತೀನಿ.
ಒಂದು ನಿಮಿಷ ತೋರಿಸ್ತೇನೆ, ಇಲ್ಲಿದ್ದಾಳೆ. ಅಲ್ಲಿ ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್. ಅಪ್ಪ ಕೋಪ ಬರ್ತದೆ ಗೈಸ್ ಇದಕ್ಕೆ. ಹ್ಞೂ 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 ಓಕೆ. ಹಾಂ ಅಂಡಕ್ಕ, ಹಾಂ ಬೇಲೆ ಓದ್ತೇರು. ಡನ್ ಗೈಸ್, ಡನ್, ಫಿಕ್ಸ್ ಮಾಡಿದೆ ನಾನು. ಆ್ಯಂಡ್ ಇಲ್ಲಿನೂ ಕಟೀಲಿದ್ದು ದೇವ್ರದ್ದು ಹೆಸರಿದೆ ಗೈಸ್, ಭ್ರಾಮರಿ ಅಂತ ಹೇಳಿ. ಅದು ಬಿಟ್ಟರೆ ಇಲ್ಲಿ ಬಂದರು ಕಟೀಲಿದ್ದು ದೇವರಿದ್ದಾರೆ. ಸೊ ಬಾಗಿಲಲ್ಲಿ ನನಗೆ ಸಖತ್ ಇಷ್ಟ ಗೈಸ್ ಕಟೀಲಿದ್ದು ದೇವರು ಅಂದರೆ, ಲೈಕ್ ನೆಕ್ಸ್ಟ್ ಲೆವೆಲ್ ಅವರು. ಅಮ್ಮ ನನ್ನ ಅಮ್ಮನಷ್ಟೇ ನನಗಿಷ್ಟ ಅವರು. ಸೊ ಹಾಗಾಗಿ ಇಲ್ಲಿ ಬಾಗಿಲಲ್ಲಿ ಕೂಡ ಅವ್ರದ್ದೇ ಇದೆ. ಸಿ ಇಲ್ಲಿ ಭ್ರಾಮರಿ ನಿವಾಸ ಗೈಸ್. ಎಲ್ರದ್ದು ಮನೆ ಹೆಸರು ದುರ್ಗಾ, ದುರ್ಗಾ ಪರಮೇಶ್ವರಿ ಆ ಥರ ಇದೆ ಗೈಸ್ ಕಟೀಲಿದ್ದು ದೇವ್ರದ್ದು. ಬಟ್ ಎಲ್ರದ್ದು ದುರ್ಗನೇ ಆಗುತ್ತಲ್ಲ ಅಂತ ಅಂದ್ಕೊಂಡು ಕಟೀಲಿ ದೇವರಿಗೆ ಇನ್ನೊಂದು ಹೆಸರು ದುರ್ಗಾ ಪರಮೇಶ್ವರಿ ಆ್ಯಂಡ್ ಇನ್ನೊಂದು ಭ್ರಾಮರಿ, ತುಂಬ ಹೆಸರಿದೆ. ಸೊ ಹಾಗಾಗಿ ನಾನು ಡಿಫ್ರೆಂಟ್ ಆಗಿರುತ್ತಲ್ಲ ಅಂತ ಅಂದ್ಕೊಂಡು ಭ್ರಾಮರಿ ನಿವಾಸ ಇಡೋಣ ಅಂತೇಳಿ ಅದು ಹೆಸರು ಫಿಕ್ಸ್ ಮಾಡಿದ್ದು ಗೈಸ್. ಅದು ಬಿಟ್ಟರೆ ಬಾಗ್ಲಿಗೂ ಅಷ್ಟೇ ಕಟೀಲಿದ್ದು ದೇವ್ರದ್ದೇ ಇಲ್ಲಿ ಇದು ಮಾಡಿಸಿದ್ದು ಗೈಸ್. ಚೆನ್ನಾಗಿದೆಯಾ ನೋಡಿ. ಎಸ್, ಇದೊಂದು ಕೆಲಸ ಆಯಿತು ಗೈಸ್. ಇನ್ನು ಮನೆ ಕ್ಲೀನ್ ಮಾಡೋಣ. Okay, let's go let's go. Full ಮನೆಯೆಲ್ಲ ಹಂಗಂಗೆ ಇದೆ. ಸಿ ಅಮ್ಮಂದು ಬೀಡಿದಲ್ಲೇ ಇದೆ ಆ್ಯಂಡ್ ಸೋಪದ ಮೇಲೆ ಏನೇನೋ ಇದೆ. ಫುಲ್ ಕ್ಲೀನ್ ಮಾಡೋಣ. ಇದು ಕ್ಲೀನ್ ಮಾಡಿದ ನಂತರ ನಾನು ತೋರಿಸ್ತೇನೆ. ಇವಾಗ ಒಟ್ರಾಶಿ ಇದೆ guys. See let's go clean ಮಾಡೋಣ ಗೈಸ್. ಓಕೆ, ಹತ್ತು ಮುಕ್ಕಾಲಾಯಿತು ಗೈಸ್. ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಂತ ಮಾಡಬೇಕಂದ್ರೆ ಯೂಟ್ಯೂಬ್ಗೆ ಹೋಗಬೇಕು. ಯೂಟ್ಯೂಬ್ಗೆ ಹೋಗ್ಬಿಟ್ಟು ಸಾಂಗ್ ಚೂಸ್ ಮಾಡಿ ಸಾಂಗ್ ಪ್ಲೇ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ಆವಾಗ ಬೇಗ ಆಗುತ್ತೆ ಕೆಲಸ. ನಾನು ಹೀಗೆ ಮಾಡೋದು, ನೀವೆಲ್ಲ ಹಿಂಗೆ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ಓಕೆ,
ಕೋಲ್ಗೇಟ್ ಸ್ಟ್ರಾಂಗ್ ಟೀತ್ ಹಲ್ಲುಗಳು ಕಳೆದುಕೊಂಡ ಕ್ಯಾಲ್ಸಿಯಂ ಅನ್ನು ಮರಳಿಸಿ ದುಪ್ಪಟ್ಟು ಸ್ಟ್ರಾಂಗ್ ಆಗಿಸುತ್ತೆ. Colgate strong teeth.
ಸೊ ಇನ್ನು ಸಾಂಗ್ ಪ್ಲೇ ಮಾಡಿ ಕೆಲಸ ಸ್ಟಾರ್ಟ್ ಮಾಡ್ತೇನೆ guys. Okay, let's go
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need me till you end up all this way. Have you forgot all the moments what we had was so true? This world was made for two.
guys. ಹತ್ತು ಮುಕ್ಕಾಲಿಗೆಲ್ಲ ಕೆಲಸ ಸ್ಟಾರ್ಟ್ ಮಾಡಿದೆ ಅಲ್ಲ, ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಅಲ್ಲ. ಇವಾಗ ಹನ್ನೆರಡುವರೆ ಆಗ್ತಾ ಬಂತು, ಹನ್ನೆರಡು ಇಪ್ಪತ್ನಾಲ್ಕು. ಸೊ ಆ್ಯಂಡ್ ಎಲ್ಲ ಕೆಲಸ ಆಯಿತು. ಫ್ಯಾನ್ ಹಾಕಿದ್ದೆ ಸ್ವಲ್ಪ ಒಣಗಲಿ ಅಂತೇಳಿ, ಇವಾಗ ಆಫ್ ಮಾಡಿದೆ ಗೈಸ್. ಆ್ಯಂಡ್ ಜಸ್ಟ್ ಮೇಲಿಂದ ತೋರಿಸ್ತೇನೆ, ನಿಮಗೇನಾದರೂ ಹೋಮ್ ಟೂರ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ತೋರಿಸ್ತೇನೆ. ಓಕೆ, ಸೊ ಫುಲ್ಲು ಇಲ್ಲೆಲ್ಲ ಕ್ಲೀನ್ ಮಾಡಿ ಆ್ಯಂಡ್ ಅಲ್ಲಿ ಶೋಕೇಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಎಲ್ಲ ಆಯಿತು ಗೈಸ್. ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಗಿದೆ. ಆ್ಯಂಡ್ ಇದೆಂತ ಗೊತ್ತಾ, ನಮ್ಮ ಸೋಫಾ ಈ ಬೆಕ್ಕಿನ ಮರಿ ಇದೆಲ್ಲ ಗೈಸ್ ನಮ್ಮದು, ಒಂದು ನಿಮಿಷ, ಬೆಕ್ಕಿದ ಮರಿ ಇದೆಲ್ಲ ಗೈಸ್, ಅದೆಲ್ಲ ಆಟ ಆಡಿ ಆಟ ಆಡಿ ಹಿಂಗೆ ಹಿಂಗೆ ಪರ್ಚಿ ಪರ್ಚಿ ಇದು ಮಾಡಿತ್ತು. ಇವಾಗ ಈ ಥರ ಆಗಿದೆ ಗೈಸ್. ಇದಕ್ಕೇನಾದರೂ ಇವಾಗ ಮಾಡಬೇಕು, ಜುಗಾಡ್ ಮಾಡಬೇಕು. ಆ್ಯಂಡ್ ಒರೆಸಿ ಆದ ನಂತರ ಹೀಗೆ ಕಾಣ್ತದೆ ಕ್ಲೀನ್. ನಾನು ಇದ್ರದ್ದು ಸ್ಟ್ಯಾಂಡ್ ಅಲ್ಲೇ ಇಟ್ಟಿದ್ದೇನೆ ಗೈಸ್, ಐರನ್ ಸ್ಟ್ಯಾಂಡ್ ಅಲ್ಲೇ ಇಟ್ಟಿದ್ದೇನೆ. ಕಮೆಂಟ್ ಮಾಡಿ ಹೋಮ್ ಟೂರ್ ಬೇಕಿದ್ದರೆ. ಸೊ ಇದೊಂದು ಆ ಬಾಗಿಲು ಹೋಗಿದೆ ಗೈಸ್ ನಮ್ಮದು ಲಾಸ್ಟ್ ಇದೆ ಅಲ್ಲ, ಅದು ಮಳೆ ನೀರು ಬಿದ್ದು ಬಿದ್ದು ಹೋಗಿದೆ. ಇವಾಗ ಆ ಕಡೆಯಿಂದ ಸೀಟ್ ಹಾಕಿದ್ದೇವೆ, ಸೊ ಹಾಗಾಗಿ ಇವಾಗ ಮಳೆ ನೀರು ಬೀಳ್ತಿಲ್ಲ. ಮುಂಚೆ ಬಿದ್ದು ಬಿದ್ದು ಆ ಥರ ಆಗಿದೆ ಗೈಸ್ ಬಾಗಿಲು. ಆ್ಯಂಡ್ ಈ ಕಡೆ ಬಂದರೆ ಅಡುಗೆ ರೂಮನ್ನು ಕ್ಲೀನಾಗಿದೆ ಗೈಸ್. ಮೊನ್ನೆ ಬ್ರದರ್ ಹೋಗಬೇಕಾದ್ರೆ ಪಾಪ ಫ್ರಿಜ್ಜೆಲ್ಲ ಫುಲ್ಲು ಕ್ಲೀನ್ ಮಾಡಿಟ್ಟು ಹೋಗಿದ್ದಾನೆ. ಅದರಲ್ಲಿ ಏನಿಲ್ಲ ಫ್ರಿಜ್ಜಲ್ಲಿ, ಇನ್ನು ಸೆಟ್ ಮಾಡಬೇಕಷ್ಟೆ. ಫುಲ್ಲು ಪಾರ್ಟ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಒರೆಸಿ ಇದನ್ನ ಫುಲ್ಲು ಫ್ರಿಜ್ಜನ್ನೇ ಹೊರಗಡೆ ಇಟ್ಟು ಕ್ಲೀನ್ ಮಾಡಿ ಹೋಗಿದ್ದಾನೆ ಬ್ರದರ್. ಇದು ಕ್ಲೀನ್ ಮಾಡಿ ಅವನು ಹೋಗಿರೋದು ಬ್ಯಾಂಗ್ಳೂರಿಗೆ. ಸೊ ಅದರಿಂದ ನನಗೆ ಇವತ್ತು ಈಸಿ ಆಯಿತು, ಇಲ್ಲದಿದ್ದರೆ ನಾನು ಕ್ಲೀನ್ ಮಾಡಬೇಕಿತ್ತು ಇವತ್ತು. ಸೊ ಇಲ್ಲಿ ಒಂದು ಸ್ವಲ್ಪ ಈ ಪ್ಲ ಈ ಫ್ಯಾನ್ ಸ್ವಲ್ಪ ಸ್ಲೋ ಗೈಸ್ ಅಡುಗೆ ರೂಮ್ದು, ಹಾಗಾಗಿ ಹಂಗೆ ಇಟ್ಟಿದ್ದೇನೆ ಸ್ವಲ್ಪ ಒಣಗಲಿ ಅಂತೇಳಿ.
ಅದು ಬಿಟ್ಟರೆ ನನ್ನ ರೂಮ್ ಸಿ ಈ ಥರ ಇದೆ ಇವಾಗ. ಆ್ಯಂಡ್ ಅಲ್ಲೊಂದು ಚೇರ್ ಇರುತ್ತೆ ಗೈಸ್, ಯಾವಾಗಲೂ ಬಟ್ಟೆ ಎಲ್ಲ ಒಣಗಾಕಕ್ಕೆ ಇಲ್ಲಿ ಇಟ್ಟಿದ್ದೀನಿ, ಇವಾಗ ತೆಗೆದಿದ್ದೇನೆ. ಆ್ಯಂಡ್ ಇನ್ನು ಚೇರ್ ಇದು ಮಾಡಬೇಕು. ಆ್ಯಂಡ್ ಬೆಡ್ಶೀಟ್ ಒಂದು ಚೇಂಜ್ ಮಾಡಬೇಕು ಗೈಸ್. ಇದು ಫುಲ್ ನೋಡಿ, <laughs> ಫುಲ್ ಕ್ಲೀನ್ ಮಾಡಿದ್ದೇನೆ ಸೆಲ್ಫ್ ಎಲ್ಲ. ಇದಕ್ಕಿಂತ ಜಾಸ್ತಿ ಇತ್ತು ಗೈಸ್ ನೈಲ್ ಪಾಲಿಶು, ಬಟ್ ಎಲ್ಲ ಗಟ್ಟಿ ಗಟ್ಟಿಯಾಗಿ ನಾನು ಯೂಸ್ ಮಾಡೋದು ಕಮ್ಮಿ ಇಲ್ಲ. ಇವಾಗ ಸ್ವಲ್ಪ ನೈಲ್ ಬಿಟ್ಟು ಇವಾಗ ಯೂಸ್ ಮಾಡ್ತಿದ್ದೇನೆ, ಬಿಟ್ಟರೆ ಕಾಲಿಗೆ ಯೂಸ್ ಮಾಡ್ತೇನೆ ಅಷ್ಟೇ. ಆ್ಯಂಡ್ ಅಲ್ಲೊಂದು ಹೊಸ ಶೂ ತೊಗೊಂಡಿದ್ದೇನೆ ಗೈಸ್, ಅಲ್ಲಿದೆ ಮೇಲ್ಗಡೆ. ಇದೊಂದು ಐರನ್ ಬಾಕ್ಸ್, ಇದು steam iron box guys. Brother ತಂದು ಯೂಸ್ ಮಾಡಿಲ್ಲ, ಫಿಲಿಪ್ಸ್ ಅವ್ರದ್ದು ಹಂಗೆ ಇದೆ. ಸೊ ಅದೆಲ್ಲ ನನ್ನ ಸ್ಕಿನ್ ಕೇರ್ದು ಗೈಸ್, ಎಲ್ಲ ಹಾಗೆ ಇದೆ. ಇದರಲ್ಲಿ ತುಂಬ ಮುಗ್ದಿತ್ತು, ಸ್ವಲ್ಪ ಇತ್ತು, ಅದನ್ನೆಲ್ಲ ಬಿಸಾಡಿದೆ ಇವಾಗ. ಆ್ಯಂಡ್ ಹೀಗಿದೆ ಸದ್ಯಕ್ಕೆ. ಇದಕ್ಕೊಂದು ಬೆಡ್ಶೀಟ್ ಚೇಂಜ್ ಮಾಡಬೇಕು ಗೈಸ್, ಕಾಟನ್ ತೊಗೋಬೇಕು, ಅದು ದಪ್ಪ ಇದೆ. ಸೊ ಯಾ, ಅಲ್ಲಿ ನಂದು ಇದು ಗೈಸ್ ಎಂತ ಗೊತ್ತಾ, ಡಯಟ್ ಇದು ವೆಜಿ ವೆಜಿಟೇಬಲ್ಸ್ ಅಂತ ಹೇಳ್ತೀನಿ, ಫ್ರೂಟ್ಸ್ ಎಲ್ಲ ಅಲ್ಲಿ ಮೇಲೆ ಇಟ್ಟಿದ್ದೀನಿ. Because ಎಂತ ಗೊತ್ತಾ, ನಾನು ತೊಗೊಂಡು ಬರಿದ್ದು ಬಂದದ್ದು ಬ್ರದರೆಲ್ಲ ಇರ್ತಿದ್ದಲ್ಲ, ಬ್ರದರ್ ಅಮ್ಮ ಎಲ್ಲ ತಿಂತಿದ್ರು. ಸೊ ಅವರಿಗೆ ಎಷ್ಟು ಬೇಕಷ್ಟು ಎತ್ತಿಟ್ಟು ನಾನು ನನ್ನ ರೂಮಲ್ಲಿ ತಂದಲ್ಲಿ ಮೇಲೆ ಇಡೋದು ಗೈಸ್. ಇಲ್ಲಿದ್ರೆ ಅವ್ರು ನಂದು ತಿಂದು ಖಾಲಿ ಮಾಡ್ತಾರೆ. ಸೊ ನನಗೆ ಜಿಮ್ಮಿಗೆ ಹೋಗೋಕೆ ಬರೋಕ್ಕೆ ಆ್ಯಂಡ್ ಡಯಟ್ ಫುಡ್ಡಿಗೆ ಸಿಕ್ಕಾಪಟ್ಟೆ ಖರ್ಚಾಗ್ತಿದೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ಮಾಡ್ತಿದ್ದೇನೆ, ಹಾಗಾಗಿ ಅಲ್ಲಿ ತಂದಿಟ್ಟಿದ್ದೀನಿ. ಆ್ಯಂಡ್ ಯಾ, ಹೀಗಿದೆ ಇವಾಗ ಸದ್ಯಕ್ಕೆ ರೂಮ್. ಸಿ, ಇಲ್ಲೊಂದು ಕೃಷ್ಣೊಂದಿದೆ ಗೈಸ್ ಅಷ್ಟೇ. ಆ್ಯಂಡ್ ಬೆಡ್ ಬೆಡ್ ಕರೆಕ್ಟಾಗಿ ಸೆಟ್ ಮಾಡಿಲ್ಲ, ಇಗ್ನೋರ್ ಮಾಡಿ. ಹೋಮ್ ಟೂರ್ ಬೇಕಿದ್ರೆ ಹೇಳಿ ಗೈಸ್. ಅಜ್ಜಿ ರೂಮ್ ನಾನು ಗುಡಿಸಿದಷ್ಟೇ, ಒರೆಸ್ಲಿಲ್ಲ, ಅದು ಹಂಗೆ ಇದೆ, ಅದರೊಳಗಡೆ ಹೋಗಲ್ಲ ನಾನು. ಅಜ್ಜಿ ಅಜ್ಜಿಗೆ ಕ್ಲೀನ್ ಇರಬೇಕು, ಅವರೇ ಗುಡಿಸ್ಬೇಕು, ಅವರೇ ಒರೆಸ್ಬೇಕು ಗೈಸ್, ಹಾಗಾಗಿ ಹಾಗೆ ಬಿಟ್ಟೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡಿದಷ್ಟೇ. ಸ್ಟೋರ್ ರೂಮ್ ಅದೆಲ್ಲ ಹಾಗಾಗೇ ಇದೆ ಗೈಸ್, ಫ್ಯಾನ್ ಅದು ಇದೆಲ್ಲ ಹಾಗೆ ಇದೆ. ಯಾ ಅಷ್ಟೇ ಗೈಸ್, ಇಷ್ಟೊತ್ತಾಯಿತು, ಹನ್ನೆರಡುವರೆನಾಗ್ತಾ ಬಂತು. ಇದೆಲ್ಲ ಏನು ಗೊತ್ತಾ ಗೈಸ್, ಗೋಡೆ ಮೇಲೆ ಕಲೆ. ಇದು ನಾನು ಮೊನ್ನೆ ಒಣಗಬೇಕು ಅಂತ ಎಲ್ಲ ಡ್ರೆಸ್ ಎಲ್ಲ ಇಲ್ಲಿ ಕಿಟಕಿ ಮೇಲೆ ಹಾಕಿದ್ದೆ, ಅದರದ್ದು ನೀರು ಇಳಿದು ಇಳಿದು ಆ ಥರ ಕಲೆ ಆಗಿದೆ. ಸೊ ಸಣ್ಣ ಮಕ್ಕಳಿರೋ ಥರ ಆಗಿದೆ. ಆ್ಯಂಡ್ ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು ಗೈಸ್. ಚಾರ್ಜ್ ಇಟ್ಟು, ಈ ಐಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಇಟ್ಟು. ಇದೆಲ್ಲ ಗೋಡೆಯಲ್ಲಿ ಏನು ಕಳೆ ಗೊತ್ತಾ, ಈ ಪೀರಿಯಡ್ಸ್ ಆದಾಗೆಲ್ಲ ನನ್ನ ಸೊಂಟ ನೋವು ಇರ್ತದೆ ಅಂತೇಳಿ ಗೋಡೆ ಮೇಲೆ ಈ ಥರ ಕಾಲಿಟ್ಟು ಮಲಗ್ತಿದ್ದೆ ಗೈಸ್. ಅದೆಲ್ಲ ಕಲೆ, ಅಮ್ಮ ಬೈತಾ ಇರ್ತಾರೆ ನನಗೆ, ನಿನ್ನ ರೂಮ್ ಹಿಂಗೆ ಮಾಡಿದ್ಯಾ ಅಂತೇಳಿ. ಸೊ ಇನ್ನು ಚಾರ್ಜ್ ಇಡ್ತೀನಿ ಗೈಸ್, ಆಮೇಲೆ ಸಿಗ್ತೀನಿ ನಾನು. ಗೈಸ್ ಆಗಲೇ ಅಂದಲ್ಲ ಟ್ರೈಪೋಡ್, ಆ್ಯಕ್ಚುಲಿ ಇದು ಟ್ರೈಪೋಡ್ ನಂದು ಹಳೆ ಟ್ರೈಪೋಡ್ ಗೈಸ್. ಇದ್ರದ್ದು ರಿಂಗ್ ಲೈಟ್ ಇದೆ ಅಲ್ಲ, ಅದು ಅಲ್ಲಿದೆ ಮೇಲೆ, ಅಲ್ಲಿ ಇಲ್ಲಿಂದಲೇ ಕಟ್ಟಾಗಿತ್ತು ರಿಂಗ್ ಲೈಟಿಂದ. ಇದು ನಂದು ಸೆಲ್ಫಿ ಸ್ಟಿಕ್ ಗೈಸ್, ಅದನ್ನ ನಾನು ಈ ಟ್ರೈಪಾಡಿಗೆ ಇವತ್ತು ಕಟ್ಟಿದ್ದು ಗೈಸ್, because ನನಗೆ ಯಾರಾದರೂ ಇಟ್ಕೊಳ್ಳಿಕ್ಕೆ ಬೇಕಿತ್ತಲ್ಲ, ನೆಲ ಒರೆಸೋದು ಗುಡಿಸೋದೆಲ್ಲ ವೀಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಈ ಥರ ಜುಗ್ಗಾಡ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಒಂದು ಟ್ರೈಪಾಡ್ ತೊಗೋಬೇಕು, ಒಳ್ಳೆ ಗಟ್ಟಿ ಇರೋದು. ಇದಷ್ಟು ಗಟ್ಟಿ ಇಲ್ಲ ಗೈಸ್, ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋದು.
ಇವಾಗ ಚೇಂಜ್ ಮಾಡಬೇಕು. ಇವಾಗ ಸದ್ಯಕ್ಕೆ ಇದೆ ಗೈಸ್. ಮುಂಚೆ ಏನು ಮಾಡ್ತಿದ್ದೆ ಅಂದರೆ ಹೇಳ್ದೆಲ್ಲ, ಈ ಥರ ಕಿಟಕಿ ಮೇಲೆ ಇಟ್ಟು ರಬ್ಬರ್ ಬ್ಯಾಂಡ್ ಇಟ್ಟು ಮಾಡ್ತಿದ್ದೆ. ಸೊ ಇವಾಗ ಐಫೋನ್ ಏನಾದರೂ ಸ್ಕ್ರ್ಯಾಚ್ ಆಗುತ್ತೆ ಅಂತ ಭಯ ಆಗುತ್ತೆ, ಅದಕ್ಕೆ ಈ ಥರ ಮಾಡಿದೆ. ನೋಡೋಣ, ವಸ್ತು ತೊಗೊಳ್ಳೋಣ. ಓಕೆ, ಆಮೇಲೆ ಸಿಗ್ತೀನಿ ಗೈಸ್, ಬಾಯ್. ಗೈಸ್, ಆಫ್ಟರ್ನೂನು ಕೆಲಸ ಆಗಿ ಊಟ ಆಗಿ ಮಲ್ಕೊಂಡು ಅವಳು ಎದ್ದದ್ದು ಐದುವರೆಗೆ. ಆಮೇಲೆ ಎದ್ದು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿದೆ. ಆ್ಯಂಡ್ ಇವಾಗ ಏಳುವರೆ ಆಗ್ತಾ ಬಂತು. ಗುಂಡು ಬಂದು ಅವಳು ನಂದು ಪಿಗಿ ಬ್ಯಾಂಕ್ ಓಪನ್ ಮಾಡ್ತಿದ್ದಾಳೆ ಗೈಸ್. ಹೀಗೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದೆ ಅದು ಫುಲ್ ಆಗಿದೆ ಅಂತ ಹೇಳಿ. ಅದಕ್ಕೆ ಅದನ್ನ ನೋಟ್ ಅದೇ ಒಂದೊಂದು ಹಾಕಿದ್ದೇನೆ.
ಇದ್ರಲ್ಲಿ ನೋಟ್ಸ್ ಉಂಟಾ?
ಅದಕ್ಕೆ ಅವಳು ಹೇಳಿದ್ದು ನಾನು ಕ ನಾನು ಲೆಕ್ಕ ಮಾಡಿ ಕೊಡ್ತೇನೆ ಸಿಸ್ ಅಂತ ಹೇಳಿ, ಅದಕ್ಕೆ ಓಪನ್ ಮಾಡಿಸ್ತಿದ್ದೇನೆ. ಇಲ್ದಿದ್ರೆ ಅದನ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಗೈಸ್. ಹಾಗಾಗಿ ಸ್ವಲ್ಪ ಮೊಬೈಲ್ ಈಗ ಚಾರ್ಜಿಗಿಟ್ಟು ಅವಳು ಓಪನ್ ಮಾಡ್ತೇನೆ ಅಂತಲ್ಲ, ಅದಕ್ಕೆ ನಾನು ಹೇಳಿದೆ ನಾನು ವ್ಲಾಗ್ ಮಾಡಿ ಮಾಡಿದ್ದೇನೆ ಇವತ್ತು, ಅದಕ್ಕೆ ಕಂಟಿನ್ಯೂ ಮಾಡ್ತೇನೆ, ತೋರ್ಸೋಣ ಅಂತ ಹೇಳಿ.
ನೋಟ್ ಹಾಕಿದ್ದು ನೋಡಿ.
ನೋಟು ನೋಟಿಸ್ ಉಂಟು ಗೈಸ್ ಅದರಲ್ಲಿ twenty twenty rupees see ten twenty ಎಲ್ಲ ನೋಟಲ್ಲಿ ಹಾಕಿದ್ದೇನೆ ನಾನು.
ಏತ್ ರೂಪಾಯಿಗೆ ಪತ್ತು ಪತ್ತು ರೂಪಾಯಿ.
ಎಷ್ಟು ಎಷ್ಟು ಇರ್ಬೋದು ಎಷ್ಟು ಇರ್ಬೋದು ಅಂತೇಳಿ ಇವಾಗಲೇ ಕಮೆಂಟ್ ಮಾಡಿ.
ನೋಡು,
ಆ್ಯಂಡ್ ವ್ಲಾಗ್ ನೋಡಿ ಮತ್ತೆ ಕಮೆಂಟ್ ಮಾಡಬೇಡಿ. ಏತಿದ್ದೀರಿ?
ನನ್ನ ಪ್ರಕಾರ ಒಂದು
ನಾನಷ್ಟೇ ಗೈಸ್, ಒನ್ ತೌಸಂಡ್ ಅಷ್ಟೇ.
ಒಂದೊಂದು ಸಾವಿರದ ನೂರು ಚಿಲ್ಲರೆ ಇತ್ತು.
ಹ್ಞೂ ತೌಸಂಡ್ ಹಂಡ್ರೆಡ್ ಅಂತ ಗೈಸ್, ನೋಡಿ ಎಷ್ಟು ಅಂತ ಹೇಳಿ. ಸೊ ಅವಳು
ಜಾಸ್ತಿ ಅವು ಉಂಡು ಐಫೋನ್ ಡಿಪೆಂಡ್.
ನೋಡಿ ಗೈಸ್,
ಅಷ್ಟೇ ಗೈಸ್.
ಚರಿಬಿರಿ ಮಾಡ್ತಿದ್ದಾಳೆ ಅವಳಲ್ಲಿ. ಇದು ಚಾಕು ಹಿಡಿತಾ ಇಲ್ಲ ಗೈಸ್,
ಹಿಡಿತಿಲ್ಲ ಅಂದಾಗ ಅದಕ್ಕೆ
ಶಾರ್ಪ್ ಇಲ್ಲ ಅದು. ಆ್ಯಂಡ್ ನೋಟ್ ಇಷ್ಟೇ ಗೈಸ್ ಇದ್ದಿದ್ದು, ಟೆನ್ ರುಪೀಸ್ದೊಂದು ಟ್ವೆಂಟಿ ರುಪೀಸ್ದೊಂದು ಅಷ್ಟೇ. ಹಾಂ, ಇಲ್ಲಿದೆ. ಹ್ಞೂ, ಟ್ವೆಂಟಿ ರುಪೀಸಾ. ನನ್ನ ಕೈ ನೋಡಿ ಗೈಸ್, ಜಿಮ್ಮಿಗೆ ಹೋಗಿ ಸಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಒಂದು ಟೆನ್ ರೂಪಾಯಿ ಜಾಸ್ತಿ ಉಂಟು ಗೈಸ್. ಗೈಸ್ ಇದರಲ್ಲಿ ಟೆನ್ ರುಪೀಸ್ ಫೈವ್ ರುಪೀಸ್ ಜಾಸ್ತಿ ಇದೆ ನೋಡಿ. ಒಂದು ನಿಮಿಷ, ಟೆಂಡರ್ ಡಂಡರ್ ಡನ್.
ಇಲ್ಲೊಂದು ಸಿಕ್ಕಾಕೊಂಡವಲ್ಲ.
ಹಾಂ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ.
ಬಂದ.
ಹ್ಞೂ, ಅದು ನಿಂಗೆ ಕುಂಡೆ ತೊಳಿಲಿಕ್ಕಾಯ್ತು. ಇದು ಯೂಸ್ ಮಾಡ್ಬೋದಲ್ಲ ಗೈಸ್,
ಅದು ಅಲ್ಲಿ ಅಲ್ಲಿ ಅವರು ಯೂಸ್ ಮಾಡಿ
ಏನಕ್ಕಾದ್ರೂ ಯೂಸ್ ಆಗುತ್ತೆ. ಹ್ಞೂ,
ನೋಡಿ ಗೈಸ್, ಇದ್ರಲ್ಲಿ ಎಷ್ಟಿರ್ಬೋದು ಅಂದರೆ ಅದೇ ಸಾವಿರದ ನೂರು.
ಇರ್ಬೋದಾ? ಸಾವಿರದ ನೂರಂತೆ ಗೈಸ್. ನೋಡು, ಅವಳು ಲೆಕ್ಕ ಮಾಡ್ತಿದ್ದಾಳೆ. ನಾನು ಫೈವ್ ಫೈವ್ ರುಪೀಸ್ ಮಾಡ್ತೇನೆ, ಓಕೆನಾ? ಆ್ಯಂಡ್ ಎಲ್ಲ ಕ್ಯಾಲ್ಕುಲೇಟ್ ಆದ ನಂತರ ಹೇಳ್ತೀನಿ ಗೈಸ್ ಎಷ್ಟಿದೆ ಅಂತೇಳಿ.
ಕಣ್ಣು ಕಣ್ಣು ನಂಬರ್.
ತಾಯ್ತದಿ ತೋಜದಿ ಕೈ ಅವಳಿಗೆ ಕಾಣುದಿಲ್ಲ ಅಂತ ನೋಡಿ, ಇಲ್ಲಿ ಫ್ಲ್ಯಾಶ್ ಹಾಕಿ ಇದು ಮಾಡ್ತಿದ್ದಾಳೆ.
ಪ್ರಾಬ್ಲಮ್ ಉಂಟು ಗೈಸ್, ಪ್ರಾಬ್ಲಮ್. ನಿಮಗೆ ಕಾಸು ಏನು ಒಂದೊಂದು
ಇಲ್ಲಿ ಅಮ್ಮನು ಬಂದು ಕೂತ್ಕೊಂಡಿದ್ದಾರೆ. ಈ ದಾಯಮ್ಮ ಕುಲ್ಲುದನ
ಚೆಕ್.
ಎಲ್ಲ ಅಡಿಗೆ ತಿನ್ನೋದು ಗೈಸ್ ನನ್ನಮ್ಮ.
ಒಂದು, ಎರಡು, ಮೂರು, ನಾಲ್ಕು.
ಗೈಸ್, ಇದು ನಾನು ಫೈವ್ ರುಪೀಸ್ದು ಇಲ್ಲಿ ತೆಗೆದಿಟ್ಟಿದ್ದೇನೆ. ಏಳು ಟೆನ್ ಮತ್ತು ಟೂ ರುಪೀಸಾ?
ಹ್ಞೂ
ಆ ಟೂ ರುಪೀಸ್ ಇದು ಮಾಡ್ತಿದ್ದಾಳೆ ಗೈಸ್, ಕಾಣಲ್ಲ ಅಂತೇಳಿ ಫ್ಲ್ಯಾಶ್ ಹಾಕಿ ನೋಡ್ತಾ ಇದ್ದಾಳೆ. ಇವರಮ್ಮ ಒನ್ ರುಪಿ, ಅವಳು ಸುಮ್ಮನೆ ಬರ್ತಿಗೆ. ಅವಳು ಇಲ್ಲಿ ಟೆನ್ ರುಪೀಸ್ದೆಲ್ಲ ಅಲ್ಲಿ ಇಟ್ಟಿದ್ದಾಳೆ ನೋಡಿ ಗೈಸ್. ಇವಳು ಕೆಲ್ಸಕ್ಕೆ ಹೋದ್ನಂದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಳೆ ಗೈಸ್. ಇದನ್ನ ಇಟ್ಟಾಗ ಹೇಗೆ ಅನಿಸ್ತದೆ ನಿಮಗೆ? ಪ್ರೋ ಅಂತ ಅನ್ಸಲ್ವಾ ನೋಡಿ. ಆ್ಯಂಡ್ ಇದು ಫೈವ್ ರುಪೀಸ್ ಗೈಸ್, ಇದೆಲ್ಲ ನಾನು ತೆಗೆದಿಟ್ಟದ್ದು.
ಅದಕ್ಕೆ ಲೆಕ್ಕ ಮಾಡೋದು ಲೆಕ್ಕ ಮಾಡೋದಲ್ಲ ದುಂಡು.
ಆ್ಯಂಡ್ ಇದನ್ನ ಇವಾಗ ಕ್ಯಾಲ್ಕುಲೇಟ್ ಮಾಡ್ತೇನೆ. ಸೊ ಫೈವ್ ರುಪೀಸ್ ತುಂಬ ಇದೆ ಗೈಸ್ ನೋಡಿ, ಫೈವ್ ರುಪೀಸ್ ತುಂಬ ಇದೆ.
ನೀ ಉಂಡಿಂಚಿನಿ ಹಾಂ, ಇದು ಐದು
ಹಾಂ, ಫೈವ್ ರುಪೀಸ್ದು ಇಷ್ಟು ಸಿಕ್ತು. ಆ್ಯಂಡ್ ಇದನ್ನ ನಾನು ಕ್ಯಾಲ್ಕುಲೇಟ್ ಮಾಡ್ತೇನೆ. ಇಲ್ಲಿ ಟೂ ರುಪೀಸ್ ಮತ್ತು ಒನ್ ರುಪೀಸ್ದು ಸಪ್ರೇಟ್ ಮಾಡ್ತಿದ್ದಾರೆ ಇವರು. ನೋಡೋಣ ಎಷ್ಟು ಸಿಗುತ್ತೆ ಅಂತ. ಓಕೆ ಗೈಸ್, ಇಲ್ಲಿ ಫೈವ್ ರುಪೀಸ್ ನಂದು ಕ್ಯಾಲ್ಕುಲೇಟ್ ಮಾಡಿ ಆಯಿತು. ಫೈವ್ ರುಪೀಸ್ ಒಟ್ಟಿಗೆ ಎಷ್ಟು ಗೊತ್ತಾ? ನೂರೈವತ್ತ ಎರಡು ಕಾಯಿನ್ಸ್ ಇದೆ. ಅದನ್ನ ಕ್ಯಾಲ್ಕುಲೇಟ್ ಮಾಡಿಲ್ಲ ಎಷ್ಟು ಅಂತ ಹೇಳಿ.
ತಗೊಳ್ಳಿ
ಇಲ್ಲಿ ಇವಳು ಟೂ ರುಪೀಸ್ ಗೈಸ್.
ನೋಡಿ, ನಾನೀಗ ಲೆಕ್ಕಿಟ್ಟಿದ್ದೇನೆ ನೋಡಿ.
ಹಾಂ
ನಮ್ಮದು ಮಾಸ್ಟರ್ ಮೈಂಡ್.
ಹೇಳು. ಹಾಂ
ಇಪ್ಪತ್ತು, ನಲ್ವತ್ತು, ಅರುವತ್ತು, ಎಂಬತ್ತು, ನೂರು, ಇನ್ನೂರು, ಮುನ್ನೂರು, ಮುನ್ನೂರಿಪ್ಪತ್ತು, ಮುನ್ನೂರ ನಲ್ವತ್ತು ಕಾಯಿನ್ಸ್ ಉಂಟು. ಮುನ್ನೂರು ಮುನ್ನೂರ ನಲ್ವತ್ತು ಉಂಟು.
ಅಡಮೆ ಈ ಅವೇನು ಮಿಡಲ್ ರಡ್ಡ್ ಲೈನ್ಸ್ ಲೆಕ್ಕನೆ ಮಲ್ದಿಜ
ಇವರಿಗೆ ತಲೆ ಇಲ್ಲ, ಇವರಿಗೆ ತಲೆ ಇಲ್ಲ, ಇವರಿಗೆ ತಲೆನೇ ಇಜ್ಜಿ.
ಗೈಸ್, ಇದು ಎರಡು ಲೈನ್ ಲೆಕ್ಕ ಮಾಡಿಲ್ಲ ನಾ. ಇನ್ನೊಂದ್ಸರಿ ಕ್ಲಾಕ್ ಮಾಡು, ಇನ್ನೊಂದ್ಸರಿ ಕ್ಯಾಲ್ಕುಲೇಟ್ ಮಾಡು.
ಇವ್ರಿಗೆ ಇಲ್ಲಿಗೆ ಐವತ್ತಾಯ್ತು. ಈಗ ನೋಡಿ, ಇದರಲ್ಲಿ ಹತ್ತು ಕಾಯಿನ್ಸ್ ಉಂಟು.
ಹಾಂ
ಎರಡು ರೂಪಾಯಿ ಹತ್ತಾದ್ರೆ ಇಪ್ಪತ್ತು ರೂಪಾಯಿ ಆಗ್ತದೆ, ಕರೆಕ್ಟಾ?
ಹಾಂ ಓಕೆ ಓಕೆ, ಡನ್ ಡನ್. ಹಾಂ
ಇಪ್ಪತ್ತು, ನಲ್ವತ್ತು, ಅರುವತ್ತು, ಎಂಬತ್ತು, ನೂರು ಆಯ್ತಾ?
ಹ್ಞೂ
ನಾನಿಲ್ಲಿ ಐದೈದು ಇಟ್ಟಿದ್ದೇನೆ, ಕಾಣ್ತದಾ?
ಹ್ಞೂ ಹಾಂ ನೀನು ಅದನ್ನು ಸಹ ಕ್ಯಾಲ್ಕುಲೇಟ್ ಮಾಡಿದ್ಯಾ, ಈ ಟೂ ಲೈನ್ಸ್ ಕೂಡ?
ಹಾಂ ಹಾಂ ಇಲ್ಲಿಗೆ ನೂರಾದರೆ ಇಲ್ಲಿಗೆ ಇನ್ನೂರು ಆಗ್ತದೆ.
ಹಾಂ ಓಕೆ ಓಕೆ ಡನ್. ಹ್ಞೂ ಹ್ಞೂ okay done baby, done, cool cool.
ಮುನ್ನೂರು, ಮುನ್ನೂರ ಇಪ್ಪತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ನಲ್ವತ್ತುಂಟು. ಹ್ಞೂ, ಟೂ ರುಪೀಸ್.
And ಮತ್ತೆಂತ ಗೊತ್ತಾ ಗೈಸ್, ಅದರಲ್ಲಿ ನೋಡಿ ಟ್ವೆಂಟಿ ರುಪೀಸ್ ಕಾಯಿನ್ಸ್ ಇತ್ತು ಗೈಸ್. ಇದು ನನಗೆ ಯಾರೋ ಕೊಟ್ಟಿದ್ದ, ನಾನು ಅದರಲ್ಲಿ ಹಾಕಿದ್ದೆ.
ನೂರು, ಇನ್ನೂರು.
ಒಂದು ನಿಮಿಷ. ಹಾಂ, ಇಲ್ಲಿ ಟ್ವೆಂಟಿ ರುಪೀಸ್ದು. ಸೊ ಇದನ್ನ ನಾನು ಇದಕ್ಕೆ ಆ್ಯಡ್ ಮಾಡಲ್ಲ ಗೈಸ್, ಇದು ನಂಗೆ ಬೇಕು. ಇಲ್ಲಿರಲಿ, ಸೈಡಲ್ಲಿ ಇರಲಿ. ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಆಯಿತು. ಫೈವ್ ರುಪೀಸ್ದು, two rupees, one rupees, ten rupees. And ಇಲ್ಲಿ ನಮ್ಮ ಬ್ಯಾಂಕರ್ ಕ್ಯಾಲ್ಕುಲೇಟ್ ಮಾಡ್ತಿದ್ದಾಳೆ ಇನ್ನು. ಎಲ್ಲ ಬರ್ದೆಲ್ಲ ಇಟ್ಲು ಗೈಸ್. ಇವಾಗ ನೋಡುವ. ಅಮ್ಮ ಸಪ್ರೇಟ್ ತೊಟ್ಟೆ ತಂದು ಕೊಟ್ಟಿದ್ದಾರೆ, ಫೈವ್ ರುಪೀಸ್ ಬೇರೆ ಹಾಕ್ಲಿಕ್ಕೆ, ಟೆನ್ ರುಪೀಸ್ ಎಲ್ಲ ಬೇರೆ ಬೇರೆ ಇಡಲಿಕ್ಕೆ. ನೋಡೋಣ ಇಲ್ಲಿ ಎಷ್ಟು ಗೊತ್ತಾ ಗೈಸ್, ಒಂದು ನಿಮಿಷ. ಫಿಫ್ಟಿ ರುಪೀಸ್ ನೋಟ್ ಇತ್ತು ಗೈಸ್ ಅಷ್ಟೇ. ಟ್ವೆಂಟಿ ಟ್ವೆಂಟಿ ಟೆನ್ ಒಂದಷ್ಟೇ.
ನೋಟೆಲ್ಲ ಬೇಡ.
ಇದನ್ನ ಸಪ್ರೇಟ್ ಇಡೋಣ, ಇದು ಬೇಕಾಗುತ್ತೆ ಆಟೋ ಕೊಡೋಕ್ಕೆ.
ಇನ್ನೂರ ಹತ್ತು
ಹ್ಯಾಂಡ್ ರೈಟಿಂಗ್ ನೋಡಿ ಗೈಸ್ ಕೊಂಡುದು. ನಾನು ಫ್ರೆಶ್ ಅಪ್ ಆಗಿಲ್ಲ ಗೈಸ್, ಇದು ಕ್ಯಾಲ್ಕುಲೇಟ್ ಆದ ನಂತರ ಫ್ರೆಶ್ ಅಪ್ ಆಗಲ್ಲ ಅಂತ ಆಗೋಣ ಅಂತ.
ಯಾ ಪಂಡಿಜನ.
ಸೊ ಕ್ಯಾಲ್ಕುಲೇಟ್ ಮಾಡ್ತಾಳೆ ಎಷ್ಟು ಅಂತ ಹೇಳಿ. ವೆಯ್ಟ್ ಮಾಡು.
ಹತ್ತು ಪ್ಲಸ್ ಏಳ್ನೂರ ಅರವತ್ತೈದು
ನನ್ನಲ್ಲಿ ಶೂ ಇಟ್ಟಿದ್ದೀನಿ ಗೈಸು, ಶೂ ಅನ್ನು ಚೇರಲ್ಲಿ ಇಟ್ಬಿಟ್ಟಿದ್ದೀನಿ.
ಪ್ಲಸ್
ಅವಳಿಗೆ ಕಾಣಿಸಲ್ಲ ಅಂತ ಹೇಳಿ ನೋಡಿ ದೊಡ್ಡದು <laughs> ಇದೇ ತಂದು ಇಟ್ಟಿದ್ದೇನೆ ನಾನು. ತಲೆ ಸ್ನಾನ ಮಾಡಲ್ಲ ಇವತ್ತು ನಾನು, because ನಿನ್ನೆ ಮಾಡಿದ್ದೇನೆ ಹಾಗಾಗಿ.
ಎಂತ ಮಾಡಿ ಸ್ನಾನ ಮಾಡಿಲ್ಲ
ತಲೆ ಸ್ನಾನ ಗೈಸ್, ತಲೆ ಸ್ನಾನ ನಾನು ಟೂ ಡೇಸ್ಗೆ ಒಂದ್ಸರಿನೇ ಮಾಡೋದು. ಒಮ್ಮೊಮ್ಮೆ ಮಾಡ್ತೇನೆ ತುಂಬ ತಲೆನೋವಾದರೆ. ಆ ಎಣ್ಣೆ ಹಾಕಿದರೆ ಟೂ ಡೇಸ್ಗೆ ಒಂದ್ಸರಿ ಮಾಡ್ತೇನೆ ಅಷ್ಟೇ. ಬೇಗ ಮಾಡಮ್ಮ,
ಇರಮ್ಮ.
ಕಾಸಿಲ್ಲ ಗೈಸ್, ಅದಕ್ಕೆ ಲೆಕ್ಕ ಮಾಡಿಸ್ತಿದ್ದೇನೆ. ಸುಮ್ಮನೆ ಅಮ್ಮ ಬೈತಿದ್ದಾರೆ ಆ ಥರ ಹೇಳಬಾರ್ದು ಅಂತ.
ಟೋಟಲ್ ಏ ಇರಿಗೆ ಪಂಡರ ಓ ತುಯ್ಯರ ಅಂದಿರಿ.
ನಾನಷ್ಟೇ ತೌಸಂಡ್ ಟೂ ಹಂಡ್ರೆಡ್ ಅಂತ ಹೇಳಿದ್ದೆ, ಬಟ್ ನಾನು ನೋಡಿದೆ ಗೈಸ್ ಎಷ್ಟು ಅಂತ ಹೇಳಿ.
ಒಂದೂವರೆ ಸಾವಿರ ಉಂಟು ಗೈಸ್, ಚಿಲ್ಲರೆನ ಎಷ್ಟು ಉಂಟು ಅದರಲ್ಲಿ ಹಣ ಎಷ್ಟು ನೋಟ್ ಎಷ್ಟು ಇರಬೇಡ.
ಒಂದು ಸಾವಿರದ ಸಾವಿರದ
ಏ ಒಂಜಿ ಪಾ ಐ ಐನು ಒಂಜಿ ಐನೊಂಜಿ ಪಾಡೆದನ ಒಂಜಿ ಆರುನೂರು ಹಾಕಿದನತ.
ಐನೂರ ತೊಂಬತ್ತೈದು. ಒಂದು ನಿಮಿಷ,
ಆರುನೂರು ಬರ್ತಿ ಮನ್ಪರ್ ನಲ್ಲ ಹದಿನೈದು ರೂಪಾಯಿ ಅವಡು ಉಂಡ.
ಬರ್ಚಿ ಬರ್ಚಿ ಗೈಸ್, ಆರುನೂರು ಬರ್ತಿ ಮಾಡ್ಲಿಕ್ಕೆ ನೀವು ಫಿಫ್ಟೀನ್ ರುಪೀಸ್ ಆಗ್ಬೇಕಂತೆ.
ನೆಕ್ ಬಾಡ್ ಎರಡು ರೂಪಾಯಿದೆ.
ವೆಯ್ಟ್, ಎಷ್ಟು ಗೊತ್ತಾ? ಸಾವಿರದ ಐನೂರ ತೊಂಬತ್ತೈದು ರೂಪಾಯಿ ಇದೆ ಗೈಸ್.
ಅವೆಲ್ಲ ಕೊರ್ಲೆಡ್ಡೆ ಎರಡು ರೂಪಾಯಿ ಎರಡು ರೂಪಾಯಿದ ನೆಕ್ ಬಾಡ್.
ನೋಡಿ ಗೈಸ್, ಡಬ್ಬಿ ಡಬ್ಬಿ ತಂದು ಕೊಡೋದಮ್ಮ, ಪ್ಲಾಸ್ಟಿಕ್ ಇಲ್ಲ ಅಂತ ಹೇಳಿ.
ಇಪ್ಪತ್ತು, ನಲವತ್ತು, ಅರವತ್ತು, ಎಂಬತ್ತು, ಎಂಬತ್ತು, ಇನ್ನೂರು ಇಂದೆ ಈತೆ ಇರ್ನ ಸಂಬಳ ಇಂತ ತಿಂಗಳು.
ಕ್ಯಾಲ್ಕುಲೇಟ್ ಎಲ್ಲ ಮಾಡಿ ಆಯ್ತು. ಇನ್ನು ಅವಳು ಹೊರಟ್ಲು. ಅವಳಿಗೆ ಸಂಬಳ ಎಷ್ಟು ಗೊತ್ತಾ? ಟೆನ್ ರುಪೀಸ್ ಕೊಟ್ಟಿದ್ದೇನೆ, ಜಾಲಿ ಮಾಡು.
Thank you.
Thank you, bye, good night.
Okay, bye, good night, take care.
And ಅವಳ ಜೊ ಅವಳನ್ನು ವ್ಲಾಗಲ್ಲಿ ನೋಡಿ ತುಂಬ ಜನ ಖುಷಿಯಾಗಿದೆ ಅಂತ ಹೇಳಿದ್ದೀರಾ ಗೈಸ್. ಆ್ಯಂಡ್ ಅವಳ ಜೊತೆ ಬಂದೊಬ್ರು ಮಾತಾಡಿಸಿದ್ರಂತೆ, ಅವರು ಕೂಡ ಅಂದ್ರಂತೆ ಖುಷಿ ಆಯಿತು ಅಂತ ಹೇಳಿ.
ಹೌದು guys, Okay, bye.
Okay, bye. And ನಾನಿಲ್ಲಿ ಬಟ್ಟೆ ಎಲ್ಲ ನೋಡಿ ಗೈಸ್, ಇಲ್ಲಿ ಫ್ಯಾನಿಗೆ ಇಲ್ಲಿ ಒಣಗಾಕಿದ್ದೇನೆ, ಇಲ್ಲಿ ಸ್ವಲ್ಪ ಚೇರಲ್ಲಿ, ಅಲ್ಲಿ ಸ್ವಲ್ಪ ಇದೆ ಐರನ್ ಟೇಬಲಲ್ಲಿ.
ಫ್ರೆಂಡ್ ಮಾಡಿ.
ಹಾಂ, ಎಂತಕ್ಕೆ ಫ್ರಂಟ್ ಕ್ಯಾಮರಾ ಆನ್ ಮಾಡಲಿಕ್ಕೆ ಹೇಳಿದೆಯಲ್ಲ, ಎಂತಕ್ಕೆ ಹೇಳು?
ಕಜಿಬಂಚಿ
ಹಾಂ, ಓಕೆ, ಎಂತಕ ಎಂತದ ಹೇಳಬೇಕು ಅಂತ ಹೇಳಿ ಫ್ರಂಟ್ ಕ್ಯಾಮರಾ ಆನ್ ಮಾಡ್ಲಿಕ್ಕೆ ಹೇಳಿದ್ದು ಅಷ್ಟೇ.
ಎಂತೆಲ್ಲ ಹೀಗೆ ನೋಡುವ, ಹೀಗೆ ನೋಡುವ ಅಂತ ಇಬ್ರು.
ಇನ್ನು ಹೋಗಿ ಆ, ಎಂತ ಕಜಿಪ್ ಆಗ್ಬೇಕಾ?
ಕಜಿ ಕಜಿ ಬಿಂಜಿನ. ಹೌದು ಮಾರ್ರೆ, ಇವನು ಅಮ್ಮ ಎಲ್ಲ ರೆಕಾರ್ಡ್ ಬರ.
ಪದಾರ್ಥ ತಿನ್ನಾಗ್ಬೇಕಂತ. ಓಕೆ, ಬಾಯ್.
ಅಲ್ಲಿ ಗ್ಯಾಸ್
ಅಲ್ಲಿ ಇದು ದಾಲ್ ಸಾಂಬಾರ್ ಬೋಡ, ದಾಲ್ ಸಾಂಬಾರ್
ಬೇಡ, ದಾಲೆಲ್ಲ ತಿನ್ನ. ಸಂಡೆ ಕೋರಿ ಮೈ ಇಂತಿನ ಏನ ಕಾಲ ಗೊತ್ತೆ ಮುರಡಿ ಲಾಸ್ಟ್ ಎನ್ನಿ ನಮ್ಮ ಸಂಡೆ ಕಂತತ್ತ ಅವೇ ಲಾಸ್ಟ್ ಇದಕ್ಕೆ ಎಂಗ್ಲ ಕೋರಿಗೆ ಬರೀ ತರಕಾರಿ ಮಾಡಿ ಸಾವು ಬಚ್ಚ.
ಕೋರಿ ಕೋಡತಿ ಮುರನಿ ಕೋರಿದಿ. ಹ್ಮ್ ಓಕೆ, ಬಾಯ್.
ಬಾಯ್.
ಇವಳು ನೋಡಿ ಆರಾಮ್ಸೆ ಕೂತಿದ್ದಾಳೆ. Hello, good morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು Monday twenty one and time ಆಗಿದೆ ಏಳುವರೆ, ಏಳು ಮುಕ್ಕಾಲು ಹತ್ರ ಹತ್ರ ಆಯಿತು ಗೈಸ್. ಹೊರಟೆ ನಾನು ಜಿಮ್ಮಿಗೆ. ಸೊ ಒಂದು ಗ್ಲಾಸ್ ನೀರು ಕುಡಿದೆ, ಇನ್ನು ಬನಾನ ತಿನ್ನಬೇಕು. ಆ್ಯಂಡ್ ಈ ವ್ಲಾಗ್ನ ಮತ್ತೆ ನಾನು ಜಿಮ್ಮಿಗೆ ಹೋಗಿ ಹೋಗಿ ಬಂದ ನಂತರ ಎಂಡ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತೀನಿ ನಾನು. ಆ್ಯಂಡ್ ಇವಳು ನೋಡಿ ಆರಾಮ್ಸೆ ಕೂತ್ಕೊಂಡಿದ್ದಾಳೆ ನನ್ನ ಬೆಡ್ ಮೇಲೆ. ಗೈಸ್ ಬಂದ್ಬಿಟ್ಟು ಬೆಡ್ ಮಿಡ್ಲಲ್ಲಿ ಕೂತಿದ್ಲು, ಇವಾಗ ಬಂದು ಇಲ್ಲಿ ಇಲ್ಲಿ ಬಂದಿದ್ದಾಳೆ ನೋಡಿ ಈ ಸೈಡಿಗೆ. ಚಿನುಮ, ಚಿನುಮರಿ, ಚಿನುಮರಿ, ಚಿನ್ನಮ್ಮ, ಚಿನ್ನಮ್ಮ, ಗುಡ್ ಮಾರ್ನಿಂಗ್. ಚಿನ್ನಮ್ಮ, ಗುಡ್ ಮಾರ್ನಿಂಗ್. ಹ್ಞೂ ನಾಟಕ ಮಾಡ್ತಾಳೆ. ಚಿನ್ನುಮರಿ, ಚಿನ್ನುಮರಿ, ಚಿನ್ನಮ್ಮ, ಕಂಡು ಕಂಡ್ರ ಕುಟ್ಟಿ. ಹ್ಞೂ ಓಕೆ, ಅವಳು ಮಲ್ಕೊಳ್ಳಿ ಗೈಸ್. ಆ್ಯಂಡ್ ಈ ಔಟ್ಫಿಟ್ ಇವತ್ತು ನಂದು. ಸಿ ಓಕೆ, ಇನ್ನು ಬನಾನ ತಿಂತೀನಿ ಗೈಸ್, ಮತ್ತು ಅದನ್ನು ನೆನಪಾಗಲ್ಲ ನನಗೆ.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me, I thought that you need me till you end up all this way. Have you forgot all the moments what we had was so true? This world was made for two.
Guys, ಆಗಲೇ ಬಂದೆ ಜಿಮ್ಮಿಂದ. ಬಂದು ನನ್ನ ಸ್ವೆಟ್ ಆಗಿದ್ದೆಲ್ಲ ಹೋಯ್ತು ಗೈಸ್. ಸೊ ಸ್ವಲ್ಪ ಹೊತ್ತು ಎಂತ ಸಂಘ ಆಗ್ತಿತ್ತು, ಅದ್ರ ಅಲ್ಲಿದ್ದೆ ನಾನು. ಆ್ಯಂಡ್ ಇವತ್ತೆಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಮೂಡ್ ಔಟ್ ಥರ ಗೈಸ್. ಎಂತ ಇವತ್ತು ವರ್ಕೌಟ್ ಮಾಡಿ ಬಂದೇನೆ, ಇವತ್ತು ಯಾವ ವರ್ಕೌಟ್ ಅಂತ ಹೇಳಿ ನೆನಪಾಗ್ತಿಲ್ಲ ನನಗೆ. ಸೊ ಇವತ್ತು ಈ ವ್ಲಾಗ್ ಎಡಿಟ್ ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಗೊತ್ತಿಲ್ಲ ನನ್ನ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತೇಳಿ. ಸೊ ಇನ್ನು ಸ್ಟೋರಿ ಕೂಡ ಅಪ್ಲೋಡ್ ಮಾಡಬೇಕು ನಾನು ಇವತ್ತು ವರ್ಕೌಟ್ ಮಾಡಿರೋದನ್ನ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಇವಳು ಬೆಳಿಗ್ಗೆ ಹೋಗ್ಬೇಕಾದ್ರೆ ನನ್ನ ರೂಮಲ್ಲಿ ಮಲಗಿದವಳು ನೋಡಿ, ಇವಾಗ ಬಂದು ಬಾಗಿಲು ಓಪನ್ ಮಾಡಿದಾಗ ಇವಾಗ ಎದ್ದೇಳ್ತಿದ್ದಾಳೆ. ಅಷ್ಟು ಚಂದ ಮಲ್ ಮಲಗಿದ್ದಾಳೆ, ಅಷ್ಟು ಚಂದ ಮಲ್ ಶೇಟ್ ಅಷ್ಟು ಚಂದ ಮಲಗಿದ್ದಾಳೆ ಗೈಸ್. ಯಾರ್ದೋ ಕಾಲ್ ಬರ್ತಿದೆ. ಯಾ, ಈ ವ್ಲಾಗ್ ಏನು ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.